Simha roopanad ಶ್ರೀಹರೀ, ಸಿಂಹರೂಪನಾದ ಶ್ರೀಹರೀ. ಶ್ರೀನಾಮಗಿರೀಶನು ಸಿಂಹರೂಪನಾದ ಶ್ರೀಹರಿ, ಶ್ರೀನಾಮಗಿರೀಶನು ಸಿಂಹರೂಪನಾದ ಶ್ರೀಹರಿ. ಒಮ್ಮನದಿಂದಲೇ ತನ್ನನು ಭಜಿಸಲು ಸಮ್ಮತದಿಂದಲೇ ಕಾಯುವೆನೆಂದು ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನು ಸಿಂಹರೂಪನಾದ ಶ್ರೀಹರಿ. ತರಳನು ಕರೆಯೆ ಸ್ತಂಭವು ಬಿರಿಯೆ ತುಂಬು ಉಗ್ರವನು ತೋರಿದನು. ತರಳನು ಕರೆಯೆ ಸ್ತಂಭವು ಬಿರಿಯೆ ತುಂಬು ಉಗ್ರವನು ತೋರಿದನು. ಬಗೆದನು ಕರುಳ ಬಗೆದನು ಕರುಳ ತನ್ ಕೊರಳೊಳಗಿಟ್ಟನು, ಬಗೆದನು ಕರುಳ ತನ್ ಕೊರಳೊಳಗಿಟ್ಟನು. ತರಳನ ಸಲಹಿದ ಶ್ರೀ ನರಸಿಂಹನು ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನು ಸಿಂಹರೂಪನಾದ ಶ್ರೀಹರಿ. ಸುರರೆಲ್ಲ ಕೂಡಿ ಬಹುದೂರ ಓಡಿ ಪರಮಶಾಂತವನು ಬೇಡಿದರು. ಸುರರೆಲ್ಲ ಕೂಡಿ ಬಹುದೂರ ಓಡಿ ಪರಮಶಾಂತವನು ಬೇಡಿದರು. ಕರೆದನು ಸಿರಿಯ ಕರೆದನು ಸಿರಿಯ ತಂತೊಡೆಯೊಳಗಿಟ್ಟನು, ಕರೆದನು ಸಿರಿಯ ತಂತೊಡೆಯೊಳಗಿಟ್ಟನು. ಪರಮಶಾಂತವನು ಹೊಂದಿದ ನರಹರಿ ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನು ಸಿಂಹರೂಪನಾದ ಶ್ರೀಹರಿ. ಜಯ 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 ಎಂದು ಹೂವನು ತಂದು ಹರಿ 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 ಎಂದು ಸುರರೆಲ್ಲ ಸುರಿಯೇ. ಜಯ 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 ಎಂದು ಹೂವನು ತಂದು ಹರಿ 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 ಎಂದು ಸುರರೆಲ್ಲ ಸುರಿಯೇ. ಭಯ ನಿವಾರಣ ಭಯ ನಿವಾರಣ ಭಾಗ್ಯ ಸ್ವರೂಪನೇ, ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಪರಮಪುರುಷ ಶ್ರೀ ಪುರಂದರ ವಿಠಲನು. ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಪರಮಪುರುಷ ಶ್ರೀ ಪರಮಪುರುಷ ಶ್ರೀ ಪುರಂದರ ವಿಠಲನು. Simha roopanad ಶ್ರೀಹರೀ ಶ್ರೀನಾಮಗಿರೀಶನು Simha roopanad ಶ್ರೀಹರೀ. ಒಮ್ಮನದಿಂದಲಿ ತನ್ನನು ಭಜಿಸಲು ಸಮ್ಮತದಿಂದಲಿ ಕಾಯುವೆನೆಂದು Simha roopanad ಶ್ರೀಹರೀ. ಶ್ರೀನಾಮಗಿರೀಶನು Simha roopanad ಶ್ರೀಹರೀ. ಶ್ರೀನಾಮಗಿರೀಶನು Simha roopanad ಶ್ರೀಹರೀ.